ಹಾಯ್, ನಮಸ್ಕಾರ. ಇವತ್ತು ಕನ್ನಡ ಚಿತ್ರಗಳಿಗೆ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ ಅನ್ನೋ ಒಂದು ಮಾತಿದೆ. ನಾನು ಕೂಡ ಪ್ರತಿ ವಾರ ಪ್ರತಿ ಸಿನಿಮಾಗಳಿಗೆ ಚಿತ್ರಮಂದಿರಕ್ಕೆ ಹೋದಾಗ ಪ್ರೇಕ್ಷಕರ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ಸ್ಟಾರ್ಗಳ ಸಿನಿಮಾಗಳಿಗೆ, ಅದ್ಧೂರಿ ಸಿನಿಮಾಗಳಿಗೆ ಪ್ರೇಕ್ಷಕರು ಇರ್ತಾರೆ. ಆದರೆ ಹೊಸಬರ ಕಂಟೆಂಟ್ ಇರುವಂತಹ ಸಿನಿಮಾಗಳಿಗೆ ತೀರಾ ಕಡಿಮೆ ಅಷ್ಟು ಪ್ರೇಕ್ಷಕರು ಇರ್ತಾರೆ. ಯಾಕೆ ಅನ್ನೋದನ್ನು ನಾವು ಸಿನಿಮಾದವರು ಪರಾಮರ್ಶೆ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಒಂದಷ್ಟು ಅಧ್ಯಯನವನ್ನು ಮಾಡಬೇಕಾಗುತ್ತೆ, ಅಬ್ಸರ್ವೇಷನ್ ಮಾಡಬೇಕಾಗುತ್ತೆ. ಮೊದಲಿಗೆ ನಾವು ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬಂದು ಹಣವನ್ನು ಕೊಟ್ಟು ಸಿನಿಮಾ ನೋಡುವಂಥ ಅನಿವಾರ್ಯತೆಯಲ್ಲಿ ಇಲ್ಲ. ಯಾಕಂದರೆ ಆತನ ಜೇಬಲ್ಲಿರೋ ಮೊಬೈಲಲ್ಲೇ ಕೂಡ ಸಾವಿರಾರು ಲಕ್ಷಾಂತರ ಸಿನಿಮಾಗಳಿವೆ, ಎಲ್ಲ ಭಾಷೆಯ ಸಿನಿಮಾಗಳು ಇವೆ. ಸದ್ಯದ ಮಟ್ಟಿಗೆ ಇವತ್ತು ಪ್ರೇಕ್ಷಕರನ್ನು ಚಿತ್ರಮಂದಿರಕ್ಕೆ ಮನೆಯಿಂದ ಕರ್ಕೊಂಡು ಬರುವಂಥ ಏಕೈಕ ಅಂಶ ಯಾವುದಪ್ಪ ಅಂತಂತಂದರೆ ಸ್ಟಾರ್ ಮತ್ತು ಅದ್ಧೂರಿ ಸಿನಿಮಾ ಅನ್ನುವಂತಹ ಒಂದು ಪ್ರಚಾರವನ್ನು ಪಡೆದಂತಹ ಸಿನಿಮಾಗಳು. ಗಟ್ಟಿಕತೆ, ಹೊಸತನದ ನಿರೂಪಣೆ, ಈ ಥರದ್ದು ಯಾವುದೂ ಕೂಡ ಸದ್ಯದ ಮಟ್ಟಿಗೆ ವರ್ಕೌಟ್ ಆಗ್ತಾಯಿಲ್ಲ. ಯಾಕಂದರೆ ಆಮೇಲೆ ಟಿವಿಲಿ ನೋಡಿದ್ರಾಯಿತು, ಆಮೇಲೆ OTT ನೋಡಿದ್ರಾಯಿತು, ಅಥವಾ ಯೂಟ್ಯೂಬಲ್ಲಿ ನೋಡಿದ್ರಾಯಿತು ಅಂತ ಅಂದ್ಕೊಳ್ಳುವಂತಹ ಸಾಧ್ಯತೆಗಳು ತುಂಬ ಇವೆ. ಹಾಗಾದರೆ ಈ ಪ್ರೇಕ್ಷಕರನ್ನು ಚಿತ್ರಮಂದಿರಕ್ಕೆ ಕರ್ಕೊಂಡು ಬರೋದು ಹೇಗೆ? ನನ್ನ ಪ್ರಕಾರ ಯಾವತ್ತೂ ಪ್ರೇಕ್ಷಕ ಒಂದು ಚಾನ್ಸ್ ತೊಗೊಳೋದಕ್ಕೆ ನೋಡ್ತಾನೆ. ಒಂದು ಸಿನಿಮಾ ಬಿಡುಗಡೆ ಆಯಿತು ಅಂತಂದರೆ ನೋಡೋಣ ಹೇಗಿರ್ಬೋದು ಅಂತ ಒಂದು ಚಾನ್ಸ್ ತೊಗೊಳಕ್ಕೆ ನೋಡ್ತಾನೆ. ಆ ಚಾನ್ಸ್ ತೊಗೋಬೇಕು ಅಂದರೆ ಆತನ ಜೇಬಿಗೆ ನಾವು ಕತ್ತರಿ ಹಾಕಬಾರ್ದು, ಅಂದರೆ ದುಬಾರಿ ಆಗಬಾರ್ದು. ಇವತ್ತು ನೀವು ಯೂಟ್ಯೂಬಲ್ಲಿ ಸುಮಾರಷ್ಟು ಸಿನಿಮಾಗಳು ನೋಡಿ, ಯಾವುದೋ ಹೊಸ ಸಿನಿಮಾಗಳು ಲಕ್ಷಾಂತರ ವ್ಯೂಸ್ ಆಗ್ತವೆ. ಯಾಕಂದರೆ ಅವರೆಲ್ಲ ಚಾನ್ಸ್ ತೊಗೊಂಡಿರ್ತಾರೆ, ಉಚಿತ ಅಲ್ವಾ ಒಂದು ಸರಿ ನೋಡಿದ್ರಾಯಿತು ಅಂತ. ಆದರೆ ಥಿಯೇಟ್ರಲ್ಲಿ ಆತ ಬಂದು ನೋಡಬೇಕು ಅಂತಂದರೆ ಅದನ್ನು ದುಬಾರಿ ವೆಚ್ಚ ಇದ್ದಾಗ ಏನಾಗುತ್ತೆ ಅಂತಂದರೆ ನೋಡೋದಕ್ಕೆ ಅವನು ಹಿಂದೆ ಮುಂದೆ ನೋಡ್ತಾನೆ. ಫಸ್ಟು ಯಾರಾದರೂ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ನೋಡಿ ಹೇಳಿ, ಅದಾದ ನಂತರ ಸಿನಿಮಾವನ್ನು ನೋಡೋಣ ಅಂತ ಅನ್ಕೋತಾರೆ. ಇವತ್ತು ಸುಮಾರಷ್ಟು ಸಿನಿಮಾಗಳು ಬಿಡುಗಡೆ ಆಗಿದೆ, ನಿಮಗೂ ಗೊತ್ತಿದೆ. ಸುಮ್ಮನೆ ಬನ್ನಿ, ನಾವು ಒಂದು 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 ಕ್ರಾಸ್ ಚೆಕ್ಕನ್ನು ಮಾಡೋಣ. ನೋಡ್ತಾ ಹೋಗಿ ನೀವು ಟಿಕೆಟ್ ದರವನ್ನು ಗಮನಿಸಿ, ಟಿಕೆಟ್ ದರ ಗಮನಿಸ್ತಾ ಹೋಗಿ. ನೀವು ನೋಡ್ತಾ ಇದ್ದೀರಿ, ಟಿಕೆಟ್ ದರ ಕಾಣಿಸ್ತಾ ಇದೆ ನಿಮಗೆ. ನೋಡಿ ನೋಡಿ, 100 ರೂಪಾಯಿ ನನ್ನ ಪ್ರಕಾರ ಲಾಸ್ಟ್, ಅತ್ಯಂತ ಕಡಿಮೆ ದರ ಕರ್ನಾಟಕದಲ್ಲಿ ಅಥವಾ ಬೆಂಗಳೂರು ಸಿಟೀಲಿ ಅಂತಂತಂದರೆ 100 ರೂಪಾಯಿ ಲಾಸ್ಟ್ ಕಾಣಿಸ್ತಾ ಇದೆ ನಿಮಗೆ. 230, ಯಪ್ಪ 350, 150, ಯಪ್ಪ 350. ನನಗೆ ಆಶ್ಚರ್ಯ, ಬೆಂಗಳೂರು ಪ್ರೇಕ್ಷಕರು ಇಷ್ಟೊಂದು ಶ್ರೀಮಂತರ ಅಂತ. ಅಥವಾ ಕನ್ನಡ ಚಿತ್ರ ನೋಡೋರು ಶ್ರೀಮಂತರಾಗಿರ್ಬೇಕಾ? ನಮ್ಮಂಥವ್ರಿಗೆ ಅಂದರೆ <laughs> ಸ್ವಲ್ಪ ಹಣ ಲೆಕ್ಕ ಹಾಕೋರಿಗೆ ಈ ಸಿನಿಮಾಗಳಲ್ವಾ ಅಂತ. ನೋಡಿ, 480, 440, ಅಯ್ಯೋ ಯಪ್ಪ ದೇವರೇ, ಹೇಗೆ ಇದು ನನಗೆ ಅರ್ಥನೇ ಆಗೋದಿಲ್ಲ.
ನಾನು ಅದನ್ನೇ ಗಮನಿಸ್ತಾ ಇದ್ದೀನಿ. ಇನ್ನು ನಾವು ಸಾಮಾನ್ಯ ಜನರಿಗೆ ಹೇಗಪ್ಪ ಸಿನಿಮಾ ನೋಡಿ ಅಂತ ಹೇಳೋದು ಅಂತ, ಸುಮ್ಮನೆ ಫೋನ್ ಮಾಡಿ ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡ್ತಾ ಇಲ್ಲ ಅಂತಂದರೆ ಅವನು ತನ್ನ ತಿಂಗಳ ಬಜೆಟ್ಲಿ ಎಷ್ಟಿಟ್ಬೇಕು ಅಂತ. ಯಾಕಂದ್ರೆ ನಾವು ತಿಂಗಳಿಗೆ ಏನಿಲ್ಲ ಅಂತಂದರೂ 30 ಸಿನಿಮಾ, 25 ಸಿನಿಮಾ ಅಂತೂ ರಿಲೀಸ್ ಮಾಡ್ತೀವಿ ನಾವು. 10 ಸಿನಿಮಾ ನೋಡಬೇಕು ಅಂತಂದ್ರೂ ಕೂಡ ಅವನ್ನ ಎಲ್ಲಿಂದ ತರೋದು ಅವನು ಬಜೆಟು? ನೋಡಿ, ಈ ಸಿನಿಮಾಗೂ ನೋಡಿ, ಸುಮ್ಮನೆ ಗಮನಿಸಿ ನೀವು, ನೋಡ್ತಾ ಹೋಗಿ ಸುಮ್ಮನೆ. 200, 150, 170. ಯಾಕೆ ಹೀಗೆ ಯಾಕೆ ಲೆಕ್ಕ ಹೇಳ್ತಾ ಇದ್ದೀನಿ 400 ರೂಪಾಯಿ, 150 ರೂಪಾಯಿ ಅಂತಂತಂದರೆ, ಮುಂದೆ ನಾನು ಬೇರೆ ರಾಜ್ಯದ ಟಿಕೆಟ್ಗಳನ್ನು ತೋರಿಸ್ತೀನಿ, ಅದಕ್ಕೋಸ್ಕರ ಸುಮ್ಮನೆ ನೆನ್ಪಿಟ್ಕೊಳ್ಳಿ ಅಂತ ಅಷ್ಟೇ. ನೋಡ್ತಾ ಹೋಗಿ. 150 ರೂಪಾಯಿ ಅಂತೆ. ಈ PVR ಅವರು, ಐನಾಕ್ಸ್ ಅವರು ಮಾತ್ರ. ಇದು ಅದ್ದೂರಿ ಸಿನಿಮಾ. ಓಕೆ, ಹಾಗೆಯೇ ಈ ಒಂದು ಕಲಾತ್ಮಕ ಸಿನಿಮಾಕ್ಕೆ ವಿಷಯಕ್ಕೆ ಬರೋಣ. ನೀವು ಸುಮ್ಮನೆ ಗಮನಿಸಿ, ಟಿಕೆಟ್ ದರವನ್ನು ಗಮನಿಸಿ ನೀವು. ಇವಾಗ ನಾವು ಚೆನ್ನೈ ಚಿತ್ರಮಂದಿರಗಳ ಒಂದು ಸರಿ ಒಂದು ನೋಟವನ್ನು ನೋಡೋಣ. ಇದು ಚೆನ್ನೈ. ಇವತ್ತು ಮಹಾರಾಜ ಅನ್ನುವಂತಹ ಒಂದು ಸಿನಿಮಾ ಬಿಡುಗಡೆಯಾಗಿದೆ. ವಿಜಯ್ ಸೇತುಪತಿ ಸಿನಿಮಾ ಇದು, ಅದ್ದೂರಿ ವೆಚ್ಚದ ಸಿನಿಮಾ ಇದು. ನೋಡಿ, ಬಿಡುಗಡೆಯಾಗಿದೆ. ಒಂದೊಂದು ಮಾಲಲ್ಲಿ ಸುಮಾರಷ್ಟು ಶೋಗಳಿವೆ. ಸುಮ್ಮನೆ ಟಿಕೆಟ್ ದರವನ್ನು ಗಮನಿಸಿ ನೀವು. ನೋಡಿ, ಮ್ಯಾಕ್ಸಿಮಮ್ ಟಿಕೆಟ್ ದರವನ್ನು ನೋಡಿ, ಮಿನಿಮಮ್ ಟಿಕೆಟ್ ದರವನ್ನು ನೋಡಿ, ಮತ್ತು ಯಾವ ಯಾವ ಚಿತ್ರಮಂದಿರಗಳಲ್ಲಿ ಎಷ್ಟೆಷ್ಟಿದೆ ಗಮನಿಸಿ ನೀವು. ನೋಡಿ, 120, 100 ರೂಪಾಯಿ. ಸೂಪರ್ ಸ್ಟಾರ್ ಸಿನಿಮಾ ಇದು, 60 ರೂಪಾಯಿ 12 ಪೈಸೆ. ಸುಮ್ಮನೆ ಗಮನಿಸಿ, ಪ್ರತಿ ಶೋಲ್ಲೂ ಇದೆ. ಪ್ರತಿ ಶೋನಲ್ಲೂ 60 ರೂಪಾಯಿ 12 ರೂಪಾಯಿ 12 ಪೈಸೆ ಇದೆ. ನೋಡಿ, ಸುಮ್ಮನೆ ಗಮನಿಸ್ತಾ ಹೋಗಿ. 120 ರೂಪಾಯಿ ಇದೆ, 130, 110 ರೂಪಾಯಿ ಇದೆ. ಆ ಮ್ಯಾಕ್ಸಿಮಮ್ 190 ನೋಡಿದೆ ನಾನು ಇವಾಗ. ನೋಡಿ, 60 ರೂಪಾಯಿ 48 ಪೈಸಾ ಅಂತೆ. 60 ರೂಪಾಯಿ 48 ಪೈಸಾ. ನೋಡಿ, 60 ರೂಪಾಯಿ 48 ಪೈಸಾ ಪ್ರತಿ ಶೋನಲ್ಲೂ. ಅದು ಐನಾಕ್ಸ್, ಅದು ಐನಾಕ್ಸ್ ನೋಡಿ, ಐನಾಕ್ಸ್ ಮರೀನಾ ಮಾಲು 60 ರೂಪಾಯಿ 48 ಪೈಸಾ. ಇಲ್ಲಿ ನೋಡಿ, 110 ರೂಪಾಯಿ. ನೋಡಿ, 64 ರೂಪಾಯಿ ಇದೆ. ಕಾಸಿ ಟಾಕೀಸ್ ಅಂತೆ, ಅಶೋಕ್ ನಗರ, 64 ರುಪೀಸ್ ಇದೆ. ನೋಡಿ, 64 ರುಪೀಸ್ ಎಷ್ಟು ಟಿಕೆಟ್ ಬಿಟ್ಟಿದ್ದಾರೆ ನೋಡೋಣ ಬನ್ನಿ. ನೋಡಿ, ಕಾಣಿಸ್ತೀರಾ? 19 ಸೀಟ್ ಬಿಟ್ಟಿದ್ದಾರೆ. ಅಂದರೆ 19 ಜನ ಬಂತು ಅಂದರೆ ನಿಮಗೆ ಲ್ಯಾಕ್ ಆಫ್ ಆಡಿಯನ್ಸ್ ಆಗೋದೇ ಇಲ್ವಲ್ಲ, ಅಲ್ವಾ? ನೆಕ್ಸ್ಟ್ ಹಂಗೆ ಬನ್ನಿ, ಹಂಗೆ ನೋಡ್ತಾ ಹೋಗೋಣ ಬನ್ನಿ. ಎಲ್ಲ 400 ರೂಪಾಯಿ ಕಾಣಿಸ್ತಾ ಹೇಳಿ ನೋಡಿ. 350 ರೂಪಾಯಿ, 400 ರೂಪಾಯಿ ಎಲ್ಲರೂ ಕಾಣಿಸ್ತಾ ಅಂತ. ನೋಡಿ, 60 ರೂಪಾಯಿ 48 ಪೈಸಾ. ಪ್ರತಿ ಶೋನಲ್ಲೂ ಕೂಡ ಅದನ್ನು ಮೇಂಟೈನ್ ಮಾಡಿದ್ದಾರೆ ಅವರು. ನೋಡಿ, ಐನಾಕ್ಸು, ಅದು ಏನು ಮಾಲ್ಗಳೆಲ್ಲ. ನೋಡಿ ನೋಡಿ, ನೋಡ್ತಾ ಹೋಗಿ, ನೋಡ್ತಾ ಹೋಗಿ, ನೋಡ್ತಾ ಹೋಗಿ. 64 ರೂಪಾಯಿ ಅದು ಕಾಸಿ ಟಾಕೀಸ, ನಾನು ಆಗಲೇ ಹೇಳಿದ್ದೇನೆ. ಹಿಂಗೆ ಬನ್ನಿ, ಹಿಂಗೆ ಬನ್ನಿ. ನೋಡಿ, 50 ರೂಪಾಯಿ ಇದೆ. ಸ್ವಲ್ಪ ಗಮನಿಸ್ಬೇಕು ನೀವು, 50 ರೂಪಾಯಿ ಸೋಲ್ಡ್ ಔಟ್ ಅದು. ಅದು RGS laser ಅಂತೆ, ಡಾಲ್ಬಿ ಎಲ್ಲ ಇದೆ. 50 ರೂಪಾಯಿ ಟಿಕೆಟ್ ಎಷ್ಟಿದೆ ಯೋಚನೆ ಮಾಡಿ ನೀವು.
44 ಸೀಟ್ ಬಿಟ್ಟಿದ್ದಾರೆ. 44 ಸೀಟು 50 ರೂಪಾಯಿ ಇದೆ. ಅಂದರೆ ಎಲ್ಲಿ ನಿಮ್ಗೆ ಆರಾಮಾಗಿ ಲ್ಯಾಕ್ ಆಫ್ ಆಡಿಯನ್ಸ್ ಆಗೋದೇ ಇಲ್ವಲ್ಲ, ಹಾಂ ಅಲ್ವಾ? 50 ರೂಪಾಯಿ ಎಲ್ಲರೂ ನಮ್ಮ ಕರ್ನಾಟಕದಲ್ಲಿ ಕಾಣಿಸ್ತಾ ನಿಮಗೆ? ದಯವಿಟ್ಟು ಇದ್ದರೆ ಹೇಳಿ, ಮೆಸೇಜ್ ಮಾಡಿ ಕೆಳಗಡೆ. ಹಾಂ ನೋಡಿ, ಇದು ಮಾಯಾಜಾಲ ಮಲ್ಟಿಪ್ಲೆಕ್ಸ್, ಸ್ವಲ್ಪ ಶ್ರೀಮಂತರು. ಹಾಂ ಇರಲಿ, ಹಾಂ ಯಾಕಂದರೆ ಅದಕ್ಕೆ 100 ರೂಪಾಯಿ. ಓಡಿಯನ್ ಥಿಯೇಟ್ರ್ ಅಂತ ಯಾವುದೋ ನೋಡಿ. ಈಗ PVRಗೆ ಬನ್ನಿ. PVR 60 ರೂಪಾಯಿ 12 ಪೈಸಾ. ಮತ್ತೊಂದು PVR 60 ರೂಪಾಯಿ 12 ಪೈಸಾ, 60 ರೂಪಾಯಿ 12 ಪೈಸಾ. ನೋಡಿ, PVRಗಳೆಲ್ಲ 60 ರೂಪಾಯಿ, ಮಲ್ಟಿಪ್ಲೆಕ್ಸೆಲ್ಲ 60 ರೂಪಾಯಿ ಇದೆ. ನೋಡಿ ಈಗ ಎಷ್ಟು ಸೀಟ್ ಟಿಕೆಟ್ ನೋಡೋಣ ಬನ್ನಿ. ನೋಡಿ, 28 ಸೀಟ್ ಬಿಟ್ಟವ್ರೆ 60 ರೂಪಾಯಿ 12 ಪೈಸಕ್ಕೆ. ನೀವು ಒಂದು ಮಾಲಲ್ಲಿ 20 ಸೀಟ್ ಫಿಲಪ್ ಆಗುತ್ತೆ ಅಂತಂದರೆ ಅಟ್ಲೀಸ್ಟು ನಿಮಗೆ ಮೌತ್ ಪಬ್ಲಿಸಿಟಿ ಆಗೇ ಆಗುತ್ತೆ. ನೋಡಿ, ನೋಡ್ತಾ ಹೋಗೋ ನೋಡ್ತಾ ಹೋಗೋಣ. ನೋಡಿ, ಇದು PVR 60 ರೂಪಾಯಿ 12 ಪೈಸೆ. ಪ್ರತಿ ಶೋನಲ್ಲೂ ಬಿಟ್ಟಿದ್ದಾರೆ, ಪ್ರತಿ ಶೋ, ಬೆಳಗ್ಗೆ ಶೋ ಸಂಜೆ ಶೋ ಅಂತಲ್ಲ. ನೋಡಿ ನೋಡಿ, ಇದು PVR ಸತ್ಯಂ, ಇದು PVR. ಯಾಕೆ ನಮ್ಮ ಚೇಂಬರವರು ಮತ್ತು ನಮ್ಮ ಸಿನಿಮಾದವರು ಈ PVRಗೆ ಈ ಥರದೊಂದು ಒತ್ತಡ ತರಬಾರ್ದು ಅಂತ ನನ್ನ ಕೋರಿಕೆ. ಯಾಕೆ ಒತ್ತಡ ತರಲ್ಲ? ನೋಡಿ, ನೀವು ಅಲ್ಲಿ ಬಿಟ್ಟಿದ್ದೀರಿ ಅಂದರೆ ನಮಗೂ ಇಲ್ಲಿ ಬಿಟ್ಕೊಡಿ. ನೋಡಿ, ಐನಾಕ್ಸಲ್ಲಿ ಬಿಟ್ಟಿದ್ದೀರಿ, ಮಾಲಲ್ಲಿ ಬಿಟ್ಟಿದ್ದೀರಿ ಅಂತಂದರೆ ನಮಗೂ ಬಿಟ್ಕೊಡಿ ಅಂತ ನಾವು ಗಲಾಟೆ ಮಾಡಬೇಕು. ಕರ್ನಾಟಕ ನೆಲದಲ್ಲಿ ನೀವು ನಮಗೆ ಅಟ್ಲೀಸ್ಟ್ 2 ರೋ ಬಿಟ್ಬಿಡಿ ಅಂತ ಹೇಳಿ 60 ರೂಪಾಯಿಗೆ. ನೋಡಿ ನೋಡಿ ಸರ್, ಅಲ್ವಾ? ನೋಡಿ ನೋಡಿ ಎಷ್ಟು ಸೀಟ್ ಬಿಟ್ಟವ್ರು ನೋಡೋಣ. ಹಾಂ ನೋಡಿ, ಹೆಚ್ಚು ಗುಣ 20 ಸೀಟ್ ಬಿಟ್ಟವ್ರೆ ಅಲ್ವಾ? ನೋಡಿ ಎಷ್ಟು ಥಿಯೇಟ್ರ್ಗಳ ಗಮನಿಸ್ತಾ ಇದ್ದಾರೆ ನೋಡಿ. ಒಬ್ಬ ಸೂಪರ್ ಸ್ಟಾರ್ ಸಿನಿಮಾ ಇದು. ನಮ್ಮಲ್ಲಿ ಒಬ್ಬ ಸೂಪರ್ ಸ್ಟಾರ್ ಸಿನಿಮಾ ಬಂದರೆ ಡಬಲ್ ಆಗಿಬಿಡುತ್ತೆ ಟಿಕೆಟ್ ಪ್ರೈಸು ಅಲ್ವಾ? ಮತ್ತು ಈಗ ನಾವು ಹೈದರಾಬಾದಿನ ಒಂದಷ್ಟು ಚಿತ್ರಮಂದಿರಗಳತ್ತ ಇವತ್ತು ಬಿಡುಗಡೆ ಆಗಿರುವಂತಹ ಅಲ್ಲಿನ ಹೊಸ ಸಿನಿಮಾ ಬಗ್ಗೆ, ಟಿಕೆಟ್ ಬಗ್ಗೆ ನೋಡೋಣ. ನೀವು ಗಮನಿಸ್ತಾ ಇದ್ದೀರಾ? 50 ರೂಪಾಯಿ ಇದೆ ಟಿಕೆಟ್. ನೋಡಿ ಎಷ್ಟು ಸೀಟ್ಗಳನ್ನ ಬಿಟ್ಟಿದ್ದಾರೆ ನೋಡಿ ನೀವೇ. ಆ ಕುರ್ಚಿಗಳ ಸಂಖ್ಯೆ ಗಮನಿಸಿ ನೀವು. ನೋಡಿ, 50 ರೂಪಾಯಿ, 75 ರೂಪಾಯಿನೂ ಕೂಡ ಇದೆ. ಸೊ ನಾನು ಗಮನಿಸಿದ ಹಾಗೆ ಕರ್ನಾಟಕದ ಬಹುಶಃ ಯಾವ ಸೆಂಟ್ರಲ್ಲಿ, BC centre, C centre ಅಥವಾ ಹೋಬಳಿಲಿರೋದು, ಯಾವುದೋ ಚಿಕ್ಕ ಹಳ್ಳಿಲಿರೋದು, ಅಲ್ಲಿ 5 ರೂಪಾಯಿ 50 ರೂಪಾಯಿ ಟಿಕೆಟ್ ಇರ್ಬೋದಾ ನನಗೆ ಗೊತ್ತಿಲ್ಲ, ನಾನಂತೂ ಗಮನಿಸಿಲ್ಲ. ಆದರೆ ನಮ್ಮಲ್ಲಿ ಸ್ಟ್ಯಾಂಡರ್ಡಾಗಿ 100 ರೂಪಾಯಿ ಟಿಕೆಟ್ ಎಲ್ಲ ಕಡೆ ಇರೋದನ್ನು ನೋಡಿದ್ದೀನಿ ನಾನು. 50 ರೂಪಾಯಿ ಟಿಕೆಟು ಎಷ್ಟು ಬಿಟ್ಟಿದ್ದಾರೆ ಗಮನಿಸಿ ನೀವು. ಹಾಗೆ ಗಮನಿಸೋಣ ಬನ್ನಿ. ತೆಲುಗು ಜನ ಎಲ್ಲೇ ಇದ್ದರೂ ಸಿನಿಮಾ ನೋಡ್ತಾರೆ, ಅವ್ರಿಗೆ ಜೀವನದ ಅವಿಭಾಜ್ಯ ಅಂಗ ಅಂತ ಅವಾಗ ಹೇಳಿದ್ರೆ. ನೋಡಿ, 50 ರೂಪಾಯಿ ಇದೆ ಟಿಕೆಟು. ಎಷ್ಟು ಸೀಟ್ ಬಿಟ್ಟವ್ರು ಗೊತ್ತಾ 50 ರೂಪಾಯಿಗೆ? ನೀವು ನೋಡಿ, 28 28 ಎಷ್ಟಾಯ್ತಪ್ಪ, 40, 50, 60 ಸೀಟು ಬಿಟ್ಟಿದ್ದಾರೆ ಹೆಚ್ಚು ಕಡಿಮೆ. 60 ಸೀಟ್ ಮೇಲೆ ನಿಮ್ಗೆ 50 ರೂಪಾಯಿ ಟಿಕೆಟ್ ಇದೆ. ಅಲ್ಲಿ ಸಿನಿಮಾ ಡೆವಲಪ್ ಆಗೇ ಆಗುತ್ತೆ ಸ್ವಾಮಿ, ಎಲ್ಲ ಪಿಕ್ಚರು ನೋಡೇ ನೋಡ್ತಾರೆ ಜನ.
ಇವತ್ತಿನ ಕಾಲಘಟ್ಟದಲ್ಲಿ ಕಾಂಪಿಟೇಷನ್ ಯುಗದಲ್ಲಿ ಚಿತ್ರಮಂದಿರದಲ್ಲಿ ಇದೊಂದು ಬೆಳವಣಿಗೆ ಬರಲಿಲ್ಲ ಅಂದರೆ ಕಷ್ಟನೇ ಆಗುತ್ತೆ. ಅವ್ರು ಸ್ಟಾರ್ ಸಿನಿಮಾಗಳಿಗೆ ಈ ಥರ ಬಿಡ್ತಾರೆ, ಸ್ಟಾರ್ ಸಿನಿಮಾ, ದೊಡ್ಡ ಸ್ಟಾರ್ ಸಿನಿಮಾಗಳಿಗೇ. ನಮ್ಮಲ್ಲಿ ಸ್ಟಾರ್ ಸಿನಿಮಾ ಅಂದ ತಕ್ಷಣ ಹೆಂಗೋ ಜನ ಬರ್ತಾರೆ, ಡಬ್ಬಲ್ ದುಡ್ಡು ಹಾಕ್ಬೋಣ ಅಂತ ಯೋಚನೆ ಮಾಡ್ತಾರೆ. ನೋಡಿ, ಇಲ್ಲೊಂದು 50 ರೂಪಾಯಿ ಇದೆ. ಇದೆಷ್ಟು ಸೀಟ್ ಬಿಟ್ಟವ್ರೆ ನೋಡೋಣ ಬನ್ನಿ. ಅಯ್ಯೋ ನೋಡಿ, ಎಷ್ಟು ಸೀಟು ಎಷ್ಟಾಯ್ತು ನೋಡಿ, 120. 120 ಸೀಟಿದೆ. ಇದೊಂದು ಖುಷಿ ನಿಜಕ್ಕೂ, ನಾನು ಅಲ್ಲಿ ನೋಡಿದಾಗ ಖುಷಿ ಆಗುತ್ತೆ. 120 ಸೀಟ್ಗಳನ್ನ 50 ರೂಪಾಯಿ ಬಿಟ್ಕೊಡ್ತಾರೆ ಅವರು. ನೋಡಿ, ಇದನ್ನು ಅಳವಡಿಸ್ಕೊಳ್ಳೇಬೇಕು ನಾವು. ದಯವಿಟ್ಟು ಗಮನಿಸಿ, ಇದನ್ನು ಒತ್ತಡ ತನ್ನಿ PVR ಮೇಲೆ, ಥಿಯೇಟರ್ ಮೇಲೆ. ದಯವಿಟ್ಟು ಇದೊಂದು ಕೆಲಸ ಮಾಡಿದ್ರೆ ನಿಜಕ್ಕೂ ಒಂದು ಲೆವೆಲ್ಗೆ ಸುಧಾರಿಸ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಕನ್ನಡಕ್ಕೆ ಎಲ್ಲೂ ಬೆಲೆ ಇಲ್ಲ ಅಂದಂಗೆ ಆಗಿದೆ ಈಗ. OTTಲಾಗಲಿ ಇನ್ನೊಂದು ಕಡೆ ಆಗಲಿ ಜನನೂ ನೋಡಲಿಲ್ಲ ಅಂದರೆ, ಬರೀ ಸ್ಟಾರ್ಗಳ ಸಿನಿಮಾ ಅಂದರೆ ವರ್ಷಕ್ಕೆ 10 ಸಿನಿಮಾ ಬರ್ಬೋದು. ಬರೀ 10 ಸಿನಿಮಾ ಮಾತ್ರ ಸಾಕಾ ಇಂಡಸ್ಟ್ರಿಗೆ? ಬೇರೆ ಕಂಟೆಂಟ್ ಇರೋ ಒಳ್ಳೊಳ್ಳೆ ವಸ್ತು ಇರೋ ಸಿನಿಮಾಗಳು ಬೇಡವಾಗಾರೆ? ನೋಡಿ, ಇಲ್ಲೊಂದು 50 ರೂಪಾಯಿದಂತೆ ಥಿಯೇಟ್ರ್ ಇದೆ. ನೋಡಿ, ಎಷ್ಟು ಸೀಟ್ ಬಿಟ್ಟವ್ರೆ ಸುಮ್ಮನೆ ಗಮನಿಸಿ ನೀವು. 180 ಸೀಟ್ ಮೇಲಿದೆ ಇದು, 50 ರೂಪಾಯಿದು. ಈ ಥರದ್ದು ತಾನೇ ನಮಗೆ ಬೇಕಾಗಿರೋದು. ಸೊ ನಿಜಕ್ಕೂ ಈ ಥರದ್ದು ಬೆಳವಣಿಗೆ ಬೇಕು. ಇದನ್ನೆಲ್ಲ ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿ ಯಾಕೆ ನಾವು ಎಲ್ಲಿ ಹಿಂದುಳಿತಿದ್ದೀವಿ ಅಂತ ಯೋಚನೆ ಮಾಡಿ. ಇಲ್ಲೊಂದು 50 ರೂಪಾಯಿ ನೋಡಿ, ಇಲ್ಲೂ 50 ರೂಪಾಯಿ ಇದೆ. ಮಿಯಾಪುರ ಅಂತ ಯಾವುದೋ ನೋಡಿ, ಇಲ್ಲಿ ಎಷ್ಟು ಸೀಟ್ ಬಿಟ್ಟವ್ರೆ ಸುಮ್ಮನೆ ಗಮನಿಸಿ ನೀವು. ಇಲ್ಲೂ 180 ಸೀಟು ಮೇಲೆ ಬಿಟ್ಟಿದ್ದಾರೆ. ಸೊ ಇದನ್ನೆಲ್ಲ ನಾವು ಕಾರ್ಯರೂಪಕ್ಕೆ ತರಬೇಕು, ಸುಮ್ಮನೆ ಮಾತಾಡೋದಲ್ಲ, ಕಾರ್ಯರೂಪಕ್ಕೆ ತರಬೇಕು. 200 ರೂಪಾಯಿ 300 ರೂಪಾಯಿ ಟಿಕೆಟ್ ಇಲ್ಲ ಅಂತಲ್ಲ, ಅದರ ಜೊತೆಗೆ ಇದು ಒಂದು ಬಿಡಿ. ಅದಕ್ಕೋಗೋರು ಅದಕ್ಕೆ ಹೋಗ್ತಾರೆ, ಇದಕ್ಕೆ ಹೋಗೋರು ಇದಕ್ಕೆ ಹೋಗ್ತಾರೆ ಅಲ್ವಾ? ಆಗ ಲ್ಯಾಕ್ ಆಫ್ ಆಡಿಯನ್ಸ್ ಅಂತ ಬರಲ್ಲ, ಮತ್ತು ಜನಗಳು ಸಿನಿಮಾ ನೋಡೋ ಕಲ್ಚರ್ ಬೆಳೆಯುತ್ತೆ. ನಾವು ಕೇರಳಕ್ಕೆ ಹೋಗೋಣ, ಕೇರಳದ ಒಂದು ಚಿತ್ರಮಂದಿರವನ್ನು ಗಮನಿಸೋಣ. ಇವತ್ತು ಕೂಡ ಅಲ್ಲಿ ಹೊಸ ಸಿನಿಮಾ ಬಿಡುಗಡೆಯಾಗಿದೆ, ಗರ್ರ ಅಂತ ಒಂದು ಸಿನಿಮಾ. ಅದರ ಬಗ್ಗೆ, ಅದರ ಟಿಕೆಟನ್ನು ನಾವು ಗಮನಿಸೋಣ. ನೋಡಿ ನೋಡಿ, 80 ರೂಪಾಯಿ ಟಿಕೆಟ್ ಇದೆ ನೋಡಿ, ಬಿಟ್ಕೊಟ್ಟವ್ರೆ 80 ರೂಪಾಯಿ. ನೋಡಿ, ಸಿನಿಮಾ ಇಂಡಸ್ಟ್ರಿ ತುಂಬ ಚೆನ್ನಾಗಿದೆ ಇಲ್ಲಿ ಕೇರಳದಲ್ಲಿ. ಅವ್ರದ್ದು OTTಗಳಿಗೆ ಇನ್ನೊಂದು ಕಡೆಗೆ ತುಂಬ ಹೋಗುತ್ತೆ ಸಿನಿಮಾಗಳು, ತುಂಬ ಜನ ನೋಡ್ತಾರೆ ಇಲ್ಲಿ. ಆದರೂ ಕೂಡ ಕೆಲವು ಥಿಯೇಟ್ರ್ಗಳೇ 80 ರೂಪಾಯಿ ಟಿಕೆಟ್ ಬಿಟ್ಟಿದ್ದಾರೆ, 130 ರೂಪಾಯಿ ಟಿಕೆಟ್ ಕೊಟ್ಟಿದ್ದಾರೆ. ಸುಮ್ಮನೆ ಗಮನಿಸ್ತಾ ಹೋಗೋಣ, ಎಲ್ಲ ಇಂಡಸ್ಟ್ರಿನ ಗಮನಿಸ್ಬೇಕು ಅಂತ ನಾನು ಹೇಳೋದು. ನಾವು ಒಂದನ್ನು ನಾವು ಗಮನಿಸಬೇಕು, ಈ BC ಸೆಂಟ್ರ್ಗಳಲ್ಲಿ, C ಸೆಂಟ್ರ್ಗಳಲ್ಲಿ ಇರುವಂತಹ ಜನರ ಆದಾಯ ಎಷ್ಟಿರ್ಬೋದು ಅಥವಾ ಅವರ ಲಿಕ್ವಿಡ್ ಕ್ಯಾಶ್ ಎಷ್ಟು ಓಡಾಡ್ಬೋದು ಅಂತ. ನಾವು ಬೆಂಗಳೂರುಗಳಲ್ಲೇ ಕೂಡ ಲಿಕ್ವಿಡ್ ಕ್ಯಾಶ್ ಅಷ್ಟಾಗಿ ಓಡಾಡೋದಿಲ್ಲ, ನಿಮ್ಗೆ ಗೊತ್ತಿದೆ.
ಅಂತಹದ್ರಲ್ಲಿ ಹಳ್ಳಿಗಳಲ್ಲಿ ಅದರ ರೈತಾಪಿ ಜನ, ರೈತಾಪಿ ವರ್ಗ ಇರಬಹುದು, ಅಥವಾ ಕೂಲಿ ಕೆಲಸಕ್ಕೆ ಹೋಗ್ಬೋದು, ಅಥವಾ ಗಾರ್ಮೆಂಟ್ ಅಥವಾ ಇತ್ಯಾದಿ ಫ್ಯಾಕ್ಟ್ರಿಗಳಿಗೆ ಹೋಗುವಂಥವರಿಗೆ ಆ ದಿನಗೂಲಿಗಿಂತ ತಿಂಗಳು ಒಂದ್ಸರಿ ಒಂದು ಸಂಬಳವನ್ನು ಬರುವಂಥ ಚಾನ್ಸಸ್ ಇರುತ್ತೆ. ಅಂಥವರು ದಿನನಿತ್ಯ ಒಂದಷ್ಟು ಮನರಂಜನೆಯೂ ಕೂಡ ದುಡ್ಡು ಎತ್ತಿಡಬೇಕು ಅನ್ನೋದಾದರೆ ಅಲ್ಲಿ 100 ರೂಪಾಯಿ ಅಂತಂದರೆ ಅವ್ರು ತುಂಬ ದುಬಾರಿ ಆಗುತ್ತೆ, ನಮಗೂ ಕೂಡ ದುಬಾರಿ ಆಗುತ್ತೆ. ಯಾಕಂದರೆ ನಾನು ಎಷ್ಟೋ ಸಾರಿ ಎಷ್ಟೋ ಹೊಸ ಸಿನಿಮಾಗಳನ್ನ ನೋಡಬೇಕು ಅಂತಂದಾಗ ಬರೀ ಮಾಲ್ಗಳಲ್ಲೇ ಇದ್ದಾಗ ನಾನು ಸೋಮವಾರದವರೆಗೂ ಕಾದಿದ್ದೀನಿ. ಯಾಕಂದರೆ ಸೋಮವಾರ ಒಂದಷ್ಟು ಕಡಿಮೆ ಆಗ್ಬೋದು ಹಣ, ಆಮೇಲೆ ಹೋಗೋಣ ಅಂತ. ಇನ್ನು ಫ್ಯಾಮಿಲಿ ಜೊತೆ ಹೋಗಬೇಕು ಅಂತಂದರೆ ಹೇಗೆ, ಎಷ್ಟು ಹಣವನ್ನು ನಾವು ವೆಚ್ಚ ಮಾಡಬೇಕು, ನಾವು ಯಾಕೆ ಇದನ್ನು ನಾವು ಕಂಪೇರ್ ಮಾಡ್ಕೋತಾರೆ? ನಮ್ಮ ವಿತರಕರು, ನಮ್ಮ ಪ್ರದರ್ಶಕರು ಮತ್ತು ಥಿಯೇಟ್ರ್ ಮಾಲೀಕರು ಮತ್ತು ನಮ್ಮ ನಿರ್ಮಾಪಕರು ಯಾಕೆ ಇದನ್ನು ಗಮನಿಸ್ತಾ ಇಲ್ಲ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಅವರು ಒಂದು ಸ್ಟ್ಯಾಂಡರ್ಡನ್ನು ಹೇಳ್ತಾರೆ, ಒಂದು ಡೈಲಾಗ್ ಹೇಳ್ತಾರೆ, ಅವರು ಸಿನಿಮಾ ಚೆನ್ನಾಗಿದ್ರೆ ಎಷ್ಟು ಕೊಟ್ಟು ಬೇಕಾದ್ರೂ ನೋಡ್ತಾರೆ ಅಂತ. ಖಂಡಿತವಾಗೂ ನಿಜ ಅದು. ಸಿನಿಮಾ ಚೆನ್ನಾಗಿದ್ದು ಚೆನ್ನಾಗಿದೆ ಅಂತ ಗೊತ್ತಾರೆ ಜನ ಸಿನಿಮಾಗೆ ಎಷ್ಟು ಹಣ ಕೊಟ್ಟಾದ್ರೂ ನೋಡ್ತಾರೆ. ಆದರೆ ಚೆನ್ನಾಗಿದೆ ಅಂತ ಗೊತ್ತಾಗಬೇಕು ಅಂದರೆ ಒಂದಷ್ಟು ಜನ ನೋಡಬೇಕಾಗುತ್ತೆ. ಇಲ್ಲಿ ನೋಡಿ, ಈಗ 50 ರೂಪಾಯಿ ಟಿಕೆಟು, 60 ರೂಪಾಯಿ ಟಿಕೆಟ್ ಅವರು ಮಾಲ್ಗಳಲ್ಲಿ, ಅದು ವಿಜಯ್ ಸೇತುಪತಿ ಅಂತ ಸಿನಿಮಾಗಳಿಗೆ ಫಸ್ಟ್ ದಿನವೇ ಸಿಕ್ಕಿದಾಗ 10 ಜನ 20 ಜನ ಅಂತೂ ಫುಲ್ ಫುಲ್ ಆಗೇ ಆಗ್ತಾರೆ. ನಮ್ಮಲ್ಲಿ ಏನಾಗುತ್ತೆ, ದುಬಾರಿ ಹಣ ಇದೆ, ದುಬಾರಿ ಟಿಕೆಟ್ ದರ ಇದೆ. ಮಾಲ್ಗಳಂತೂ ನೀವು ಶುಕ್ರವಾರ, ಶನಿವಾರ, ಭಾನುವಾರ ಕಡಿಮೆ ನಿರೀಕ್ಷೆ ಮಾಡೋದಕ್ಕಂತೂ ಆಗೋದಿಲ್ಲ. ಜನ ಎಲ್ಲಿಂದ ಬರ್ತಾರೆ? ಅದರಲ್ಲೂ ಯಾವುದೇ ನಿರೀಕ್ಷೆ ಇಲ್ಲದಿರೋ ಹೊಸ ಸಿನಿಮಾಗಳಿಗೆ ಚಾನ್ಸ್ ತೊಗೊಳ್ಳೋಕ್ಕೆ ಬರೋದಿಲ್ಲ. ನಾನು ನಮ್ಮ ಚೇಂಬರ್ ಅವರಲ್ಲಿ ಮತ್ತು ನಮ್ಮ ಹಿರಿಯ ನಿರ್ಮಾಪಕರುಗಳು, ನಿರ್ದೇಶಕರುಗಳು, ಸಿನಿಮಾ ಕ್ರಮಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ದಯವಿಟ್ಟು ಈ ಒಂದು ಅಂಶವನ್ನು ಗಮನಿಸಿ. ಸಿನಿಮಾ ಮೊನ್ನೆ ಕೂಡ ನಮ್ಮ ಜೋಗಿಯವರು ಒಂದು ಸಂದರ್ಶನದಲ್ಲಿ ಹೇಳಿದರು, ಸಿನಿಮಾ ಅವತ್ತು ಹಾಗಿತ್ತು, ಇವತ್ತು ಹಾಗೆ ಇದೆ, ನಮ್ಮ ಆದ್ಯತೆಗಳು ಬದಲಾಗಿವೆ. ಅವತ್ತು ಕೂಡ ಬರುವ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್ ಆಗ್ತಿರಲಿಲ್ಲ, ಎಲ್ಲ ಸಿನಿಮಾಗಳು ಕೂಡ ತುಂಬ ಚೆನ್ನಾಗಿರ್ತಿರಲಿಲ್ಲ. ಆದರೆ ಅವಾಗ ಆ್ಯಾವ್ರೇಜ್ ಅನ್ನೋದೊಂದಿತ್ತು, ಅಂದರೆ ಜನ ನೋಡಿ ಡಿಸೈಡ್ ಮಾಡ್ತಾಯಿದ್ರು. ನಾನು ಗಮನಿಸಿದ ಮಟ್ಟಿಗೆ ಇತ್ತೀಚೆಗೆ ಆ್ಯಾವ್ರೇಜ್ ಅನ್ನೋ ಒಂದು ಪದಗಳನ್ನೇ ಕಾಣಲಿಲ್ಲ. ಸಿನಿಮಾ ಹಿಟ್ಟಾಗುತ್ತೆ, ಇಲ್ಲಾಂದ್ರೆ ಫ್ಲಾಪ್. ಅದರಲ್ಲೂ ಒಂದಷ್ಟು ಸ್ಟಾರ್ಗಳಿದ್ದಾಗ, ಗೊತ್ತಿರೋ ಮುಖಗಳಿದ್ದಾಗ ಸಿನಿಮಾ ಬಿಡುಗಡೆಯ ಪೂರ್ವದಲ್ಲಿ ಒಂದಷ್ಟು ವ್ಯಾವಹಾರಿಕ ಡಿಜಿಟಲ್ ವ್ಯವಹಾರಗಳಾಗ್ಬೋದೇನೋ, ಆದರೆ ಹೊಸಬರು ಚಾನ್ಸ್ ತಗೊಳ್ಳೇಬೇಕಾಗತ್ತೆ. ಆ ಚಾನ್ಸ್ ಕೂಡ ಹೆಚ್ಚು ಕಡಿಮೆ ನೀವು ಸಿನಿಮಾ ಬಿಡುಗಡೆ ಮಾಡೋ ಹೊತ್ತಿಗೆ ಅದು ಗೊತ್ತಾಗ್ಬಿಟ್ಟಿರುತ್ತೆ ಎಲ್ಲರಿಗೂ. ಹಾಗಾಗಿ ಮೊದಲಿಗೆ ಜನಗಳನ್ನ ಆಕರ್ಷಣೆ ಮಾಡಬೇಕು ಅಂತಂದರೆ ಅವರು ಚಾನ್ಸ್ ತೊಗೊಳಕ್ಕೆ ನೋಡಬೇಕು. ಒಂದು ಇಡೀ ಕುಟುಂಬದ ಜೊತೆ ಬಂದುಬಿಟ್ರೆ ಇಷ್ಟೊಂದು ಖರ್ಚಾಗುತ್ತೆ ಅನ್ನೋಕ್ಕೂ, ಅಥವಾ ನಾನು ಒಬ್ಬನೇ ಬಂದು ನೋಡಬೇಕಾ, 150 ರೂಪಾಯಿ 200 ರೂಪಾಯಿ ಕೊಟ್ಟು ನೋಡಬೇಕಾ ಅನ್ನೋದಕ್ಕೂ, 50 ರೂಪಾಯಿನೋ 60 ರೂಪಾಯಿನೋ ಇದ್ದಾಗ ಏನಾಗುತ್ತೆ, ಒಂದು ಚಾನ್ಸ್ ತೊಗೋತಾನೆ. ಯಾಕಂದರೆ ಎಲ್ಲರಿಗೂ ಚಿಕ್ಕ ಪರದೆಯಲ್ಲಿ ಸಿನಿಮಾ ನೋಡೋಕ್ಕೆ ಇಷ್ಟ ಆಗಲ್ಲ, ಆದರೆ ದುಬಾರಿ ಆದಾಗ ಅಡ್ಜಸ್ಟ್ ಮಾಡ್ಕೊಂಡು ನೋಡೇ ನೋಡ್ತೀವಿ ಅಲ್ವೇ. ಹಾಗಾಗಿ ನಾವುಗಳು ಮಾಡಬೇಕಾದ ಕೆಲಸ ಏನಪ್ಪ ಅಂತಂದರೆ, ನಾವು ಇವತ್ತಿನ ಪರಿಸ್ಥಿತಿನ ಮನಗಳ್ಬೇಕು. ಮೊದಲೆಲ್ಲ ನಾನು ಗಮನಿಸ್ತಾ ಇದ್ದೆ, ಥಿಯೇಟ್ರ್ಗಳಿದ್ದರೆ ಥಿಯೇಟ್ರ್ಗಳ ಪಕ್ಕದಲ್ಲಿ ಆಟೋದವರು ಉದ್ದಕ್ಕೂ ಆಟೋಗಳನ್ನ ಹಾಕಿ ಆ ಮಾರ್ನಿಂಗ್ ಶೋ ನೋಡ್ತಾಯಿದ್ರು. ಆ್ಯಕ್ಚುಲಿ ನನ್ನ ಪ್ರಕಾರ ನಮ್ಮ ಯಾವುದೇ ಸಿನಿಮಾಗಳು ಕೂಡ ಮೊದಲದಿಂದ ಪ್ರೇಕ್ಷಕರು ಅಂದರೆ ಆಟೋದವರು ಇರ್ತಾಯಿದ್ರು, ಕಾಲೇಜ್ ಹುಡುಗರು ಇರ್ತಾಯಿದ್ರು, ಮತ್ತು ಈ ದಿನ ಶಿಫ್ಟಲ್ಲಿ ಕೆಲಸ ಮಾಡ್ತಾಯಿದ್ರು, ನೈಟ್ ಶಿಫ್ಟಲ್ಲಿ ಕೆಲಸ ಮಾಡಿ ಬೆಳಗ್ಗೆ ಎದ್ದುಬಿಟ್ಟು ಸಂಜೆ ಮತ್ತೆ ನೈಟ್ ಶಿಫ್ಟ್ ಹೋಗಿ ಕಾಯೋಕೆ ಮುಂಚೆ ಒಂದು ಸರಿ ಸಿನಿಮಾಗೆ ಬಂದು ಹೋಗೋಣ ಅನ್ನೋರು ಇರ್ತಾಯಿದ್ರು.
ಇವತ್ತು ಅವರೆಲ್ಲ ಇದ್ದಾರೆ. ಅವರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಆಟೋದವ್ರನ್ನ ನೋಡ್ತೀನಿ, ಆಟೋ ನಿಲ್ಸ್ಕೊಂಡು ಆಟೋದಲ್ಲಿ ಮೊಬೈಲಲ್ಲೇ ನೋಡ್ತಾ ಇರ್ತಾರೆ. ಯಾಕಂದರೆ ಇವತ್ತು ದರ ಅಷ್ಟೊಂದಿದೆ. ನೀವು ಬೆಂಗಳೂರು ಯಾವ ಥಿಯೇಟ್ರಿಗೆ ಹೋದ್ರೂ ಕಡಿಮೆಗಿಂತ 100 ರೂಪಾಯಿಗಂತೂ ಕಡಿಮೆ ಇಲ್ಲ. ನಾನು ನಿಮ್ಗೆ ತೋರಿಸಿದ್ದೀನಿ. ನಾವು ಇದನ್ನು ಅರ್ಥಕೋಬೇಕು, ಜನಗಳು ಒಂದು ಚಾನ್ಸ್ ತೊಗೋಬೇಕು. ಹಾಗೆಯೇ ನಾನು ಶನಿವಾರ ಭಾನುವಾರ ಬಂದಾಗ ಈ ಮಾಲ್ಗಳಿಗೆ ಹೋಗ್ತೀನಿ. ಮಾಲ್ಗಳಿಗೆ ಹೋದಾಗ ಸುಮಾರಷ್ಟು ಫ್ಯಾಮಿಲಿ ಬಂದುಬಿಟ್ಟಿರ್ತಾರೆ ಮಾಲ್ಗಳಿಗೆ. ಸುಮಾರಷ್ಟು ಫ್ಯಾಮಿಲಿಗಳು ಬರ್ತಾರೆ. ಅವರು ಒಂದು ವಿಂಡೋ ಶಾಪಿಂಗು, ಆ ಶಾಪಿಂಗ್, ಈ ಶಾಪಿಂಗ್ ಎಲ್ಲ ಥರ ಮಾಡ್ತಾರೆ. ಮಾಡಾದ ನಂತರ ಹೆಚ್ಚು ಕಮ್ಮಿ ಇದೇನೇ ಮಾಡಿದ್ರು ಕೂಡ ಊಟ ಮಾಡೋಷ್ಟೊತ್ತಿಗೆ ಅವರ ಕೆಲಸ ಮುಗಿದು ಮತ್ತು ಸಂಜೆ 4 ಗಂಟೆವರೆಗೆ ಟೈಮ್ ಇರುತ್ತೆ ಅವರಿಗೆ. ಒಂದು ಸಿನಿಮಾ ನೋಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅವರು ಮೇಲ್ಗಡೆ ಹೋದಾಗ ಯಾವುದೋ ಸ್ಟಾರ್ ಸಿನಿಮಾ ಇರಲ್ಲ ಅಂತ ಇಟ್ಕೊಳ್ಳಿ, ಅಥವಾ ನೋಡ್ಬಿಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ. ಆವಾಗ ಏನು ಮಾಡ್ತಾರೆ ಅವರು? ಬೇರೆ ಸಿನಿಮಾ ನೋಡ್ಲಿಕ್ಕೆ ನೋಡ್ತಾರೆ. ಅದರ ಟಿಕೆಟ್ ದರ ಏನಿರುತ್ತೆ, ಒಂದು ಫ್ಯಾಮಿಲಿ 5 ಜನ ಇತ್ತು ಅಂತಂದರೆ ನಿಮ್ಗೆ 1,500 2,000 ರೂಪಾಯಿನಷ್ಟು ಟಿಕೆಟ್ ದರ ಇರುತ್ತೆ. ಅವರು ಒಂದು ಪ್ರಶ್ನೆ, ಈ ಸಿನಿಮಾ ನೋಡಬೇಕಾ? ಆಗ ಅವ್ರು ಏನು ಮಾಡ್ತಾರೆ, ನೋಡಲೇಬೇಕು ಅಂದಾಗ ಅದ್ದೂರಿ ವೆಚ್ಚದ ಸಿನಿಮಾ ಅಥವಾ ಪರಭಾಷೆಯ ಸ್ಟಾರ್ ಸಿನಿಮಾಕ್ಕೋ ಇಂಗ್ಲೀಷ್ ಸಿನಿಮಾಕ್ಕೋ ಹೋಗ್ಬಿಡ್ತಾರೆ. ನಾವುಗಳು ಏನು ಮಾಡಬೇಕು, ಅದೇ ಅವ್ರು 50 ರೂಪಾಯಿನೋ 60 ರೂಪಾಯಿನೋ 100 ರೂಪಾಯಿನೋ ಇತ್ತು ಅಂತ ಇಟ್ಕೊಳ್ಳಿ, ಒಂದು ಚಾನ್ಸ್ ತೊಗೋತಾರೆ. ಸಿನಿಮಾ ಚೆನ್ನಾಗಿದೆ, ಅದು ಮೌತ್ ಪಬ್ಲಿಸಿಟಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವು ಯಾವುದೇ ರೀತಿ ಮೌತ್ ಪಬ್ಲಿಸಿಟಿ, ನನ್ನ ಪ್ರಕಾರ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಮಾಡ್ಕೋಬೋದು ನಾವು, ಆದರೆ ಜನರ ಬಾಯಿಂದ ಬಾಯಿಗೆ ಚಿಕ್ಕ ಸಿನಿಮಾಗಳು ಹರಡಿದ್ದು ಕಡಿಮೆ. ಯಾಕಂದರೆ ಅದಕ್ಕೆ ಕಾರಣ ಚಿಕ್ಕ ಸಿನಿಮಾಗಳನ್ನು ಪ್ರೇಕ್ಷಕರು, ಸಾಮಾನ್ಯ ಪ್ರೇಕ್ಷಕರು, ಅತಿ ಸಾಮಾನ್ಯ ಪ್ರೇಕ್ಷಕರು ನೋಡಿದ್ದೇ ಕಡಿಮೆ ಥಿಯೇಟ್ರ್ಗಳಲ್ಲಿ. ಹಾಗೆ ನಾವುಗಳು ಅಂದರೆ ಸಿನಿಮಾದವರು ಈ ಒಂದು ಅಂಶವನ್ನು ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಟಿಕೆಟ್ ದರ ಮಾಡಿದ ತಕ್ಷಣ ಸಿನಿಮಾಗೆ ಬಂದ್ಬಿಡ್ತಾರೆ ಜನ, ಖಂಡಿತ ಇಲ್ಲ. ಯಾಕಂದರೆ ನಾವು ಲಾಕ್ಡೌನ್ ಆದಾಗಿನಿಂದ ಅವರು ಮನೇಲೇ ಕುಳಿತು ಸಿನಿಮಾ ನೋಡುವ ಒಂದು ಹವ್ಯಾಸವನ್ನು ರೂಢಿ ಮಾಡಿದ್ದೇವೆ. ಅದನ್ನು ಅವರನ್ನು ಎಬ್ಬಿಸಿ ಕರ್ಕೊಬರ್ಬೇಕು ಅಂತಂದ್ರೆ ಒಂದಷ್ಟು ಸಮಯ ತೊಗೊಂಡೇ ತೊಗೊಳುತ್ತೆ. ಬಟ್ ಹಣ ಕೆಲಸ ಮಾಡುತ್ತೆ. ನನಗೆ ಗೊತ್ತಿಲ್ಲ, ಯಾಕಂದರೆ ತುಂಬ ಜನ ಹೇಳ್ತಾರೆ ಅಷ್ಟೊಂದು ದುಡ್ಡು ಕೊಟ್ಟು ಯಾರು ನೋಡ್ತಾರೆ ಮಾರಾಯ ಅಂತ ನನಗೇ ಹೇಳಿದ್ದಾರೆ. ಹಾಗೆ ಮೊದಲಿಗೆ ಈ ಒಂದು ಅಂಶವನ್ನು ಪರಿಗಣಿಸಿ ನೀವು. ಅದು ಬಿಟ್ಟು ಸ್ಟಾರ್ಗಳು ಸಿನಿಮಾ ಮಾಡ್ತಾಯಿಲ್ಲ, ಅವ್ರು ವರ್ಷಕ್ಕೆ 4 ಸಿನಿಮಾ ಮಾಡಬೇಕು, 3 ಸಿನಿಮಾ ಮಾಡಬೇಕು ಅಂದರೆ ವರ್ಷಕ್ಕೆ ಅವ್ರು 4 ಸಿನಿಮಾ ಮಾಡಲಿ. ನೀವು ಚಿತ್ರಮಂದಿರದವ್ರು ಏನು ಮಾಡ್ತೀರಿ, ಏನು ಸವಲತ್ತು ಕೊಡ್ತೀರಿ, ಯಾವ ರೀತಿ ಆಫರ್ಗಳನ್ನ ಕೊಡ್ತೀರಿ? ಥಿಯೇಟ್ರ್ ಮಾಲೀಕರಿರ್ಬೋದು, ವಿತರಕರಿರ್ಬೋದು, ಅಥವಾ ಹಂಚಿಕೆದಾರ ಇರ್ಬೋದು, ಪ್ರದರ್ಶಕರಿರ್ಬೋದು, ಏನು ಆಫರ್ ಕೊಡ್ತೀರಿ? 1+1 ಆಫರ್ ಕೊಡ್ತಾಯಿದ್ದೀರಾ, ಅಥವಾ ಟಿಕೆಟ್ ದರ ಕಡಿಮೆ ಮಾಡ್ತಾಯಿದ್ದೀರಾ, ಒಳ್ಳೆ ಸವಲತ್ತು ಕೊಡ್ತಾಯಿದ್ದೀರಾ? ಏನಿಲ್ಲ. ನಮ್ದು ಹೆಂಗಿದೆ ಹಾಗಿರುತ್ತೆ, ಸಿನಿಮಾ ಬಂದರೆ ಹಾಕ್ತೀವಿಲ್ಲ, ಮುಚ್ಕೊಂಡು ಹೋಗ್ತೀವಿ, ನಾವು ಮುಚ್ಚಿಬಿಡ್ತೀವಿ, ಜನ ಬರಲ್ಲ, ಕ್ಲೋಸ್ ಮಾಡಿಬಿಡ್ತೀವಿ ಅಂತ ಅನ್ನೋದಾದರೆ ನಿಮ್ಮ ಕೊಡುಗೆ ಏನು? ದಯವಿಟ್ಟು ಅದನ್ನು ನನಗೆ ಗೊತ್ತಾಗುತ್ತೆ, ಬಹುಶಃ ಕಷ್ಟ ಕೂಡ ಆಗುತ್ತೆ. ಯಾಕಂದರೆ ಆ ಒಂದು ಮಟ್ಟದಲ್ಲಿ ನೀವು ನಿಮ್ಮ ಥಿಯೇಟ್ರ್ ನಡೆಸೋದು ಕಷ್ಟ ಆಗ್ಬೋದು, ಆದರೆ ಥಿಯೇಟ್ರನ್ನ ನಡೆಸೋದು ಕಷ್ಟ ಆಗ್ಬೋದೇನೋ. ಹಾಗಂತ ನೀವು ಇದನ್ನೇ ಮುಂದುವರಿಸ್ತಂದ್ರೆ ಮುಚ್ಕೊಂಡು ಹೋಗಲೇಬೇಕಾದಂಥ ಸಂದರ್ಭ ಬಂದೇ ಬರುತ್ತೆ. ಜನಗಳಿಗೆ ಆ ರೂಢಿನೇ ತಪ್ಪೋಗ್ಬಿಡುತ್ತೆ. ನಾವು ಮನೆ ಮಂದಿಯೆಲ್ಲ ಸಿನಿಮಾವನ್ನು ಚಿತ್ರಮಂದಿರದಲ್ಲೇ ನೋಡಬೇಕು ಅನ್ನುವಂತಹ ಒಂದು ಸಂಸ್ಕೃತಿನ ಬೆಳೆಸಬೇಕಾಗುತ್ತೆ. ಸಂಸ್ಕೃತಿ ಬೆಳೆಸೋದಕ್ಕೆ ಏನಂತ ಅವರು ಒಟ್ಟೊಟ್ಟಾಗಿ ಬರಬೇಕು, ಫ್ರೆಂಡ್ಸ್ಗಳ ಜೊತೆ ಬರಬೇಕು, ಹುಡುಗರು, ಕಾಲೇಜು ಹುಡುಗರುಗಳು ಬರಬೇಕು. ಒಂದು ಮಾತಿದೆ, ಮನರಂಜನೆ ಯಾವತ್ತೂ ಸಾಮಾನ್ಯವಾಗಿ ಒಂದು ಕಾಫಿಯ ಬೆಲೆ ಎಷ್ಟಿರಬೇಕು ಅಂತ.
ಅಂದರೆ ಒಂದು ಕಾಫಿ ಬಿಸ್ಕೆಟ್ ತಿನ್ನುವಷ್ಟು ಬೆಲೆ ಇತ್ತು ಅಂದರೆ ಆತ ಮನರಂಜನೆ ಪರಿಗಣಿಸ್ತಾನೆ. ತೀರಾ ಅದಕ್ಕಿಂತ ದುಬಾರಿ ಆದರೆ, ಜೊತೆಗೆ ಇವತ್ತು ಫ್ರೀಯಾಗಿ ಮೊಬೈಲಲ್ಲಿ ಎಲ್ಲವೂ ಸಿಗ್ತಾ ಇರುವಾಗ ಯಾಕೆ ಅವನು ಚಾನ್ಸ್ ತೊಗೋತಾನೆ? ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಈ ಒಂದು ಅಂಶವನ್ನು ಗಮನಿಸಿ, ನೀವು ಗಮನಿಸಿ. ಈ ಒಂದು ಯಾಕಂದರೆ ಮೊದಲೆಲ್ಲ ಒಂದು ಮೂರನೇ ತರಗತಿ ಅಂತ ಇತ್ತು, ಗಾಂಧಿ ಕ್ಲಾಸ್ ಅಂತ ಸಾಮಾನ್ಯವಾಗಿ ಕರೀತಾ ಇದ್ರು ಅದನ್ನು. ಆ ಗಾಂಧಿ ಕ್ಲಾಸಲ್ಲಿ ನಿಜಕ್ಕೂ ಒಂದಷ್ಟು ಜನ ಬರ್ತಾನೆ ಇರ್ತಾರೆ. ಒಂದು 60 ರುಪೀಸು 50 ಅವತ್ತಿನ ಮಟ್ಟಿಗೆ ಕಡಿಮೆ ಇರ್ತಾಯಿತ್ತು. ಇವತ್ತು ಕೂಡ ಅದನ್ನು ಆ ಮೂರನೇ ತರಗತಿನ ಸ್ಟಾರ್ಟ್ ಮಾಡಿ ಪ್ರತಿಯೊಂದು ಚಿತ್ರಮಂದಿರದಲ್ಲೂ ಕೂಡ ಅದೊಂದು ಸ್ಟಾರ್ಟ್ ಆಗಬೇಕು. ಯಾಕಂದರೆ ಇದನ್ನು ಉದಾಹರಣೆ ಸಹಿತ ತೋರಿಸಿದ್ದೀನಿ ನಾನು ಬೇರೆ ಬೇರೆ ರಾಜ್ಯಗಳಲ್ಲಿ ಇರೋದನ್ನು. ಅದನ್ನು ನೋಡಿ ಒಂದು 30 ಸೀಟು 50 ಸೀಟು ಆ ಒಂದು ಹಣಕ್ಕೆ ಬಿಟ್ಬಿಡಿ. ಅವಾಗೇನಾಗುತ್ತೆ, ಒಂದಷ್ಟು ಜನ ಅಂತೂ ಕಡಿಮೆ ತೀರಾ ಚಾನ್ಸ್ ತೊಗೊಳ್ಳಲ್ಲ ಅನ್ನೋರು ಕೂಡ 50-60 ರೂಪಾಯಿಂದಾಗ ಬಂದು ಕೂತ್ಕೋಬೋದಾಗ ಯಾವುದೇ ಚಿತ್ರವೂ ಕೂಡ ಪ್ರೇಕ್ಷಕರ ಕೊರತೆ ಅನ್ನೋದಿರೋದಿಲ್ಲ. ಕನಿಷ್ಠ ಒಂದು 30 ಜನ ಇದ್ದೇ ಇರ್ತಾರೆ. ಅವ್ರು ನೋಡ್ತಾರೆ, ಅಕಸ್ಮಾತ್ ಚೆನ್ನಾಗಿದ್ದರೆ ಸಿನಿಮಾ ನಿಜಕ್ಕೂ ಪ್ರಚಾರ ಮಾಡ್ತಾರೆ. ಒಬ್ಬ ಪ್ರೇಕ್ಷಕನ ಪ್ರಚಾರದ ಮುಂದೆ ಯಾವ ಪ್ರಮೋಷನ್ ಕೂಡ ವರ್ಕೌಟ್ ಆಗಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರೇಕ್ಷಕನ ಬಾಯಿ ಮಾತಿನ ಪ್ರಚಾರ ಏನಿದೆ ಅದು ದೊಡ್ಡ ಪ್ರಮೋಷನ್. ಅದು ನಾವು ಒಳ್ಳೆಯ ಸಿನಿಮಾಗಳನ್ನ ಕೊಡಬೇಕು, ಒಪ್ಕೊಳ್ಳೋಣ. ಅದೇ ರೀತಿ ಆ ಒಳ್ಳೆಯ ಸಿನಿಮಾಗಳು ಜನರಿಗೆ ತಲುಪುವಂತೆ ಮಾಡಬೇಕು. ಜನರಿಗೆ ಹೇಗೆ ತಲುಪಿಸೋದು? ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿದಾಗ ಅದು ಜನಕ್ಕೆ ಟಿಕೆಟ್ ದರ ಕಡಿಮೆ ಇದ್ದಾಗ, ಯಾಕಂದರೆ ನಾನು PVR ಅವರು ಒಂದು ಸಲ ಆಫರ್ ಇರ್ತಾರೆ 99 ರುಪೀಸ್ ಅಂತ, ಸುಮಾರು ಥಿಯೇಟ್ರ್ಗಳಲ್ಲಿ ಹೌಸ್ಫುಲ್ ಆಗೋದು ನೋಡಿದ್ದೆ ನಾನು. ಈ ಒಂದು ಅಂಶವನ್ನು ಅಧ್ಯಯನ ಮಾಡಿ, ಇನ್ನೊಂದಷ್ಟು ಅಧ್ಯಯನ ಮಾಡಿ. ಯಾಕಂದರೆ ನಾನು ಹೇಳ್ತಿರೋದು ಬೆಂಗಳೂರು ನಗರದ ಟಿಕೆಟ್ಗಳನ್ನು, ಮತ್ತು ಚೆನ್ನೈ ನಗರದ ಟಿಕೆಟ್ಗಳನ್ನು, ಹೈದರಾಬಾದ್ ಟಿಕೆಟ್ಗಳನ್ನು, ಮತ್ತು ಕೊಚ್ಚಿ ಟಿಕೆಟ್ಗಳನ್ನು ತೋರಿಸಿದ್ದೀನಿ ನಾನು. ಅಂದರೆ ದೊಡ್ಡ ದೊಡ್ಡ ಸಿಟಿಗಳ ಟಿಕೆಟನ್ನು ತೋರಿಸಿದ್ದೀನಿ ನಾನು. ಹಾಗೆಯೇ ಇನ್ನೂ ತಾಲೂಕು ಲೆವೆಲ್ಲು BC ಸೆಂಟರ್ಗಳಿಗೆ ಹೋದಾಗ ಇನ್ನೂ ಟಿಕೆಟ್ ಕಡಿಮೆ ಆಗಬೇಕಾಗುತ್ತೆ. ಅವರ ಸಿನಿಮಾಗಳು ಇವತ್ತು ಒಂದು ಮಟ್ಟಕ್ಕೆ ಹೊಸಬರ ಸಿನಿಮಾಗಳು ಕೂಡ ಹಿಟ್ ಆಗ್ತಾ ಇದ್ದಾವೆ, ಜನಗಳು ನೋಡ್ತಾ ಇರೋದಕ್ಕೆ, ಚಾನ್ಸ್ ತೊಗೋತಾ ಇರೋದಕ್ಕೆ ಇದು ಬಹುಮುಖ್ಯ ಕಾರಣ ಅಂತ ಅನ್ಕೋತೀನಿ. ನಮಸ್ಕಾರ.